ಹಾಯ್ ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡಿ, ಅಮೆಝಾನಿಂದ ಒಂದು ಪಾರ್ಸೆಲ್ ಬಂದಿದೆ. ಸರಿ ಬನ್ನಿ, ಅದೇನಂತ ನೋಡೋಣ. ಇಲ್ಲಿ ನೋಡಿ, ಎರಡು ಸ್ಪೂನ್ ಬೇರೆ ಕಳಿಸಿದ್ದಾರೆ. ನೋಡಿ, ಪ್ಯಾಕಿಂಗ್ ಅಂತೂ ತುಂಬ ಸಖತ್ತಾಗಿ ಮಾಡಿದ್ದಾರೆ. Very nice and safe packing. Yes, ನೋಡಿ ಇಲ್ಲಿ ಅಮೆಝಾನಿಂದ ನಾನೊಂದು clay pot ಬುಕ್ ಮಾಡಿದ್ದೇನೆ. clay pot ಅಂದರೆ ಅದೇ ನಮ್ಮ ಮಣ್ಣಿನ ಪಾತ್ರೆ. ನಮ್ಮ ಉಡುಪಿ ಭಾಷೆಯಲ್ಲಿ ಇದನ್ನು ಬಿಸಲೆ ಅಂತ ಹೇಳ್ತೇವೆ. ನನ್ನ ಹತ್ರ ಈ ಥರ clay pot ಇರಲಿಲ್ಲ. ನಮ್ಮ ಉಡುಪಿಗೆ ಹೋದರೆ ಪ್ರತಿಯೊಬ್ಬರ ಮನೆಯಲ್ಲೂ ಇದು ವೆರೈಟಿ ಆಫ್ ಸೈಜಲ್ಲಿ ನಿಮಗೆ ಸಿಗುತ್ತೆ. ಏನಂದರೆ ಈ fish curry ಮೀನು ಸಾರನ್ನು ನಾವು ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು. ಇದು ನನಗೆ ಫ್ರೈಡೇ ಡೆಲಿವರಿ ಆಯಿತು. ಇನ್ನು ತಡ ಮಾಡೋದು ಯಾಕೆ ಅಂತ ವೀಕೆಂಡಲ್ಲಿ fish ತಗೊಬಂದ್ವಿ. ಇಲ್ಲಿ ಒಂದೂವರೆ ಕೆ ಜಿ ಬಂಗಡ fish ಇದೆ, ಹಾಗೆ ಸ್ವಲ್ಪ ಸ್ಕ್ವಿಡ್ ಇದೆ, ಅಂದರೆ ಬಂಡೋಸೆ ಇದೆ. ನನ್ನ ಗಂಡನಿಗೆ ಬಂಡೋಸೆ ಅಂದರೆ ತುಂಬ ಇಷ್ಟ. ಸರಿ, ಈಗ ನಾವು ಇದನ್ನು ಬೇಗ ಬೇಗ ಸ್ವಲ್ಪ ಸಾರು ಹಾಗೆ ಸ್ಕ್ವಿಡ್ಡನ್ನು ಗೀ ರೋಸ್ಟ್ ಹಾಗೆ ಸ್ವಲ್ಪ ಫ್ರೈ ಮಾಡುವ. ಬಂಗಡ fish ಅಂದರೆ ಅದೇ ನಮ್ಮ ಮ್ಯಾಕ್ರಲ್ fish. ಮೊದಲಿಗೆ ನಾವು ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿಲ್ಲಿ ನಾನು ಈ ಫಿಶನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೇನೆ. ಈಗ ಮೊದಲಿಗೆ fish ಫ್ರೈಗೆ ರೆಡಿ ಮಾಡ್ಕೊಳ್ಳುವ. ಇಲ್ಲಿ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಸಾಲ್ಟ್, ಹಾಗೆ ಗರಂ ಮಸಾಲ ಆ್ಯಂಡ್ ಹಲ್ದಿ ಪೌಡರ್, ಹಾಗೆ ಸ್ವಲ್ಪ ಲೆಮನ್ ಜ್ಯೂಸ್, ಸ್ವಲ್ಪ ಕರ್ಡ್, ಹಾಗೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಅಂದರೆ ಅದೇ ಪೆಪ್ಪರ್ ಪುಡಿ ಹಾಕಿ ರೆಡಿ ಮಾಡ್ಕೋಬೇಕು. ನಂತರ ಈ ಫಿಶನ್ನು ಮಿಡ್ಲಲ್ಲಿ ಸ್ವಲ್ಪ ಕಟ್ ಮಾಡ್ಕೋಬೇಕು, ಯಾಕಂದರೆ ಅದು ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಹೀರ್ಕೊಳ್ಳುತ್ತೆ. ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮರ್ತಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿದ್ದೆ. ಸರಿ, ಈಗ ನಮ್ಮ fish ಫ್ರೈ ಮಸಾಲೆ ರೆಡಿ ಆಯಿತು. ಈಗ ನಾವು ಮೀನು ಸಾರಿಗೆ ರೆಡಿ ಮಾಡ್ಕೊಳ್ಳುವ. ಇಲ್ಲಿ ಒಂದು ಕಾಯನ್ನು ತುರಿದಿಟ್ಕೊಂಡಿದ್ದೇನೆ. ಇಲ್ಲಿ ನಾನು ಸ್ವಲ್ಪ ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೇನೆ. ಅದನ್ನು ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ರೋಸ್ಟ್ ಆಗುವವರೆಗೆ ಚೆನ್ನಾಗಿ ಹುರ್ಕೋಬೇಕು. ನಂತರ ನಾವು ಇಲ್ಲಿ ಡ್ರೈ ಸ್ಪೈಸಸನ್ನು ಹುರ್ಕೊಳ್ಳುವ. ಮೊದಲಿಗೆ ಒಂದು ಸ್ಮಾಲ್ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಕೊತ್ತಂಬರಿ ಬೀಜ, ಹಾಗೆ ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ, ಒಂದು ಅರ್ಧ ಸ್ಪೂನ್ ಓಂಕಾಳು, ಅರ್ಧ ಸ್ಪೂನ್ ಮೆಂತೆಕಾಳು, ಹಾಗೆ ಎರಡು ಸ್ಪೂನ್ ಪೆಪ್ಪರ್, ಅದೇ ಕಾಳು ಮೆಣಸು, ಆಮೇಲೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ ಹಾಗೂ ಒಂದು ಅರ್ಧ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಹುಣಸೆ ಹುಳಿ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಮೂರು ಮೀನಿನ ಸಾರು ಮಾಡ್ತಿದ್ದೇನೆ. ಸೊ ನಾನೊಂದು ದೊಡ್ಡ ಲಿಂಬೆ ಗಾತ್ರದ ಹುಳಿ ಹಾಕ್ತಾ ಇದ್ದೇನೆ.
ನಮ್ಮ fish curry ಮಸಾಲ ರೆಡಿಯಾಗಿದೆ. ಇದೇನೆಂದರೆ ತುಂಬ ಫೈನಾಗಿ ರುಬ್ಕೋಬೇಕು. ನಮ್ಮ ಕಡೆ ಎಲ್ಲ ಗ್ರೈಂಡರಲ್ಲಿ ಜಾಸ್ತಿ ಮೀನು ಸಾರನ್ನು ರುಬ್ಕೋತಾರೆ, ಇಲ್ಲಾಂದರೆ ಮಿಕ್ಸಿಯಲ್ಲೂ ತುಂಬ ಚೆನ್ನಾಗಿ ತುಂಬ ಫೈನ್ ಪೇಸ್ಟಾಗಿ ಇದನ್ನು ರುಬ್ಕೋಬೇಕು. ಈ ಮಸಾಲೆಗೆ ಸಣ್ಣದಾಗಿ ಹಚ್ಕೊಂಡಿರುವಂತಹ ಒಂದು ಅರ್ಧ ಈರುಳ್ಳಿ ಮತ್ತು ಒಂದು ತುಂಡು ಶುಂಠಿ, ಐದರಿಂದ ಆರು ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕಡಿಪತ್ತ ಅಂದರೆ ನಮ್ಮ ಕರಿಬೇವು ಹಾಕಿ ಚೆನ್ನಾಗಿ ಕುದಿಸಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ನಾನಿಲ್ಲಿ ಕಲ್ಲುಪ್ಪನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಇಷ್ಟೆಲ್ಲ ಹಾಕಿದ ನಂತರ ಸಾರನ್ನು ತುಂಬ ಚೆನ್ನಾಗಿ ಕುದಿಸಬೇಕು. ನಾನಿಲ್ಲಿ ಹತ್ತು ನಿಮಿಷ ಸಾರನ್ನು ಚೆನ್ನಾಗಿ ಕುದಿಸಿದೆ. ನಂತರ ನಾನಿಲ್ಲಿ ಕಟ್ ಮಾಡ್ಕೊಂಡಿರುವಂತಹ ನಮ್ಮ ಬಂಗಡ ಫಿಶನ್ನು ಇದಕ್ಕೆ ಈ ಸಾರಿಗೆ ಹಾಕ್ತಾ ಇದ್ದೇನೆ. ಮೀನು ಹಾಕಿದ ನಂತರ ಇದನ್ನು ಜಾಸ್ತಿ ಕುದಿಸಬಾರ್ದು, ಬರೀ ಒಂದು ಕುದಿ ಬಂದರೆ ಸಾಕು. ಇಲ್ಲಾಂದರೆ ಮೀನೆಲ್ಲ ಮುಳ್ಳು ಬಿಟ್ಕೊಳ್ಳುತ್ತೆ, ಎಲ್ಲ ಪುಡಿ ಪುಡಿ ಆಗುತ್ತೆ. ಹಾಗಾಗಿ ಒಂದು ಕುದಿ ಬಂದ ಮೇಲೆ ಸ್ಟವನ್ನು ಆಫ್ ಮಾಡ್ಕೋಬೇಕು. ಈ ಸಾರು ಕುದಿವಾಗಲೇ ತುಂಬ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಇದಕ್ಕೇನು ಆಡಂಬರ ಬೇಕಾಗಿಲ್ಲ, ತುಂಬ ಎಣ್ಣೆ ಹಾಕೋದು, ತುಪ್ಪ ಹಾಕೋದು, ಒಗ್ಗರಣೆ ಕೊಡೋದು ಇದೆಲ್ಲ ಮಾಡಬೇಕಾಗಿಲ್ಲ. ಸಿಂಪಲಾಗಿ ಮಾಡಿದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಸರಿ, ಈಗ fish ಫ್ರೈ ಮಾಡ್ತಾಯಿದ್ದೇನೆ. ನಾನೊಂದು ಹಾಫ್ ಆನ್ ಅವರ್ ಆಯಿತು ಮಸಾಲೆಲ್ಲ ರೆಡಿ ಮಾಡಿಟ್ಟು. ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡಿಟ್ಟರೆ fish ಫ್ರೈ ತುಂಬ tasty ಯಾಗಿರುತ್ತೆ. ಇಲ್ಲಿ ಸ್ವಲ್ಪ ರವಾ ಫ್ರೈ ಮಾಡ್ತಾಯಿದ್ದೇನೆ, ಹಾಗೆ ಇನ್ನು ಸ್ವಲ್ಪ ತವಾ ಮಸಾಲ ಫ್ರೈ ಮಾಡ್ತಾಯಿದ್ದೇನೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆಯಲ್ಲಿ fish ಫ್ರೈ ಮಾಡ್ತಾಯಿದ್ದೇನೆ. ಯಾವ ಥರ ಎಣ್ಣೆ ಬೇಕಾದರೂ ಬಳಸ್ಬೋದು. ನಮಗೆ ಕೊಬ್ಬರಿ ಎಣ್ಣೆ ಸ್ಮೆಲ್ ಇಷ್ಟ, ಅದಕ್ಕೋಸ್ಕರ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀವಿ. ಇದು ಬಂಡೋಸೆ, ಅದೇ ನಮ್ಮ ಸ್ಕ್ವಿಡ್. ಇದನ್ನಿವಾಗ ಚಟ್ಪಟ ಅಂತ ಗೀ ರೋಸ್ಟ್ ಮಾಡುವ. ಗೀ ರೋಸ್ಟ್ ರೆಸಿಪಿ ನಾನಿಲ್ಲಿ ಹಾಕಿಲ್ಲ, ಇನ್ನೊಂದು ಸರಿ ಹಾಕ್ತೇನೆ. ಗೀ ರೋಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ನೋಡಿ, ಇಲ್ಲಿ ಯಾವ ಥರ ಕಲರ್ ಕೂಡ ನಾನು ಹಾಕಲಿಲ್ಲ, ಆದರೂ ತುಂಬ ಚೆನ್ನಾಗಿ ಕಲರ್ ಬಂದಿದೆ. ಇಲ್ಲಿ ನಮ್ಮ ವೀಕೆಂಡ್ ಸ್ಪೆಷಲ್ ಲಂಚ್ ರೆಡಿ ಆಯಿತು. ಸ್ಕ್ವಿಡ್ ಗೀ ರೋಸ್ಟ್, ಬಂಗಡ fish ಫ್ರೈ ಮಸಾಲ, ಹಾಗೆ ಬಂಗಡ ಮೀನಿನ ಸಾರು ರೆಡಿಯಾಗಿದೆ ನೋಡಿ ಇಲ್ಲಿ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದರೆ ಬ್ರೌನ್ ರೈಸ್, ಅದೇ ನಮ್ಮ ಕುಚ್ಲಕ್ಕಿ. ನಾನು ಮರೆತುಬಿಟ್ಟೆ ಇಡೋದಕ್ಕೆ, ಮತ್ತು ಅದು ಬೇಯೋದಕ್ಕೆ ತುಂಬ ಟೈಮ್ ತಗೊಳ್ಳುತ್ತೆ. ಅದಕ್ಕೆ ನಾನು ಕೊನೆಯದಾಗಿ ವೈಟ್ ರೈಸೇ ಮಾಡಿದ್ದೇನೆ ಇಲ್ಲಿ. ತುಂಬಾ ಸಿಂಪಲ್ ಆಗಿರುವ ರೆಸಿಪಿ ಇದು. ನಿಮ್ಗೆ ಇಷ್ಟ ಆಯ್ತಂದರೆ ಖಂಡಿತ ಒಂದು ಸರಿ ಟ್ರೈ ಮಾಡಿ. ಕೊನೆಯದಾಗಿ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ವ್ಲಾಗನ್ನು ಮುಗಿಸ್ತಾ ಇದ್ದೇನೆ. Thank you.